ಹಲೋ ಗುರು, ಏನು ಇವತ್ತು ಒಳ್ಳೆ ಬಾಡೂಟ ತೋರಿಸ್ತಾ ಇದ್ದೀನಿ ಅಂತ ನೋಡ್ತಿದ್ದೀರಾ? ಹೌದ್ರಿ, ಇವತ್ತು ನಾವು ತೋರಿಸೋ ಸ್ಪೆಷಲ್ ಏನು ಅಂದರೆ NNS dum biryani ಅಂತ. ಕೋಲಾರದಲ್ಲಿ ಹೊಸದಾಗಿ ಓಪನ್ ಆಗಿರೋ ಈ ಒಂದು ಹೋಟ್ಲ್ಗೆ ಇವತ್ತು ನಾವು ಬಂದಿದ್ದೀವಿ. ಈ ಒಂದು ಹೋಟ್ಲ್ನ ಸಂಪೂರ್ಣ ಡೀಟೇಲ್ಸು ಯಾವ ರೀತಿ ಇದೆ ಮತ್ತು ಹೇಗಿದೆ ಅನ್ನೋದು ಇವತ್ತಿನ ನಮ್ಮ ವಿಡಿಯೋದಲ್ಲಿ ನಾನು ತೋರಿಸ್ತೀನಿ, ಬನ್ನಿ. ಗುರು, ಫ್ರೆಂಡ್ಸು ಮತ್ತು ಫ್ಯಾಮಿಲಿ ಜೊತೆ ಬಂದು ಒಳ್ಳೆ ರೀತಿಯಲ್ಲಿ ಊಟ ಮಾಡೋದಕ್ಕೆ ಈ ಜಾಗ ಸರಿಯಾದ ಜಾಗ ಅಂತ ಸಹ ಹೇಳ್ಬೋದು. ಗುರು, ಹೋಟ್ಲು ಒಳಗಡೆ ಬಂದ ಕೂಡಲೇ ಒಳ್ಳೆ ರೀತಿಯ ಮಸಾಲೆ ವಾಸನೆ ಬರ್ತಾಯಿತ್ತು. ಸೊ ಒಳಗಡೆ ಹೋಗಿ ಕೂಡ ನೋಡಿದೆ ಯಾವ ರೀತಿ ಮಾಡ್ತಾರೆ ಅಂತ. ತುಂಬ ಚೆನ್ನಾಗಿ ಮಾಡ್ತಿದ್ರು. ಇಲ್ಲಿನ ಟೇಸ್ಟ್ ಹೇಗಿತ್ತು ಅಂತ ಇಲ್ಲಿನ ಕಸ್ಟಮರ್ನೇ ಕೇಳೋಣ ಬನ್ನಿ.
ಇಲ್ಲ, ನಮ್ಮ ಫ್ರೆಂಡ್ ಕರ್ಕೊಂಬಂದರು, ಚೆನ್ನಾಗಿದೆ ಅಂತ. ಅಂದರೆ ಚೆನ್ನಾಗಿದೆ, ರೀಸನಬಲ್ ರೇಟ್ಸು, ಬೇಗ ಸರ್ವಿಸ್ ಮಾಡ್ತಾರೆ, ನೀಟ್ನೆಸ್ ಎಲ್ಲ ಮೇಂಟೈನ್ ಮಾಡಿದ್ದಾರೆ, ಹೈಜಿನಿಕ್ ಆಗಿದ್ದಾರೆ. ನಾನು ಡಾಕ್ಟ್ರು, ನಾನು ಸ್ಪೆಸಿಫೈಡ್ ಪ್ಲೇಸಸ್ಸೆಲ್ಲ ತಿನ್ನೋದು. ಅದೇ ಫ್ರೆಂಡು ಬಲವಂತ ಮಾಡಿದ್ರೆ ಸರಿ ನೋಡೋಣ ಅಂತ ಬಂದಿದ್ದೆ. ಚೆನ್ನಾಗಿದೆ, ಸರ್ವೀಸು ಚೆನ್ನಾಗಿದೆ. ನಾನು ರೆಕಮೆಂಡ್ ಮಾಡ್ತೀನಿ, ಬಂದು ತಿನ್ನಿ.
ಇದು NNS dum biryani hotel ಆಗಿದೆ, ಕೋಲಾರ ಬಂಗಾರಪೇಟೆ ಮೇನ್ ರೋಡಲ್ಲಿ, ಕೋಗಿಲಹಳ್ಳಿ ಸರ್ಕಲಲ್ಲಿ. ನಮಗೆ ಮುನ್ನಾಯಣ ಅನ್ನೋರು ಕ್ಯಾಟ್ರಿಂಗ್ ತುಂಬ ಫೇಮಸ್ ಆಗಿದ್ದಾರೆ ಕೋಲಾರದಲ್ಲಿ. ಅವರು ಮದುವೆ ಕ್ಯಾಟ್ರಿಂಗು, ಮದುವೆ ಮುಂಜಿ ಈ ಥರ ಕ್ಯಾಟ್ರಿಂಗ್ ಮಾಡ್ತಾಯಿದ್ರು. ಅದರಿಂದ ಇಲ್ಲಿ ಅವ್ರದ್ದೇ ಆದ ಒಂದು ಹೋಟೆಲ್ ಮಾಡಿದ್ದಾರೆ, NNS dum biryani ಅಂತ. ತುಂಬ ತಿಂಡಿ ಪ್ರಿಯರಿಗೆ ತುಂಬ ಇಷ್ಟವಾದದ್ದು. ನಾವು ಎಷ್ಟೇ ದೂರ ಇರಲಿ, 3-4 ಕಿಲೋಮೀಟ್ರ್ ಇಲ್ಲಿ ಹುಡ್ಕೊಂಡು ಬರ್ತಾರೆ ಜನ. ಇಲ್ಲಿ ನಾವು ಬಂದಿದ್ದೀವಿ. Chicken biryani, mutton biryani, mutton keema, mutton boti, mutton chops, chicken biryani, lollipop, chicken lollipop, chicken kebab ತುಂಬ ಸವಿಯಾಗಿರ್ತದೆ.
next
ಅದ್ರ ಜೊತೆಗೆ ರಸಮ್ಮು ತುಂಬ ಚೆನ್ನಾಗಿರ್ತದೆ. ತುಂಬ ಕಡಿಮೆ ದರದಲ್ಲಿ ತುಂಬ ಇಷ್ಟವಾಗಿ, ತುಂಬ ರುಚಿಕರವಾಗಿ ಬಿರಿಯಾನಿ ಕೊಡ್ತಾ ಇದ್ದಾರೆ ಇಲ್ಲಿ. ಹಂಗಾಗಿ ತುಂಬ ಜನ ಇಷ್ಟಪಟ್ಟಿರೋದ್ರಿಂದ ಎಷ್ಟೇ ದೂರ ಆದರೂ ಪರವಾಗಿಲ್ಲ, ನಮ್ಮ ಹೋಟ್ಲು, ನಮ್ಮ ಮುನ್ನಾಯನವ್ರ ಹೋಟ್ಲು ಅಂತೇಳಿ ಇಲ್ಲಿಗೆ ಬರ್ತಾ ಇದ್ದಾರೆ. ಸೌದೆ ಒಲೆಯಿಂದ, ಮುಖ್ಯವಾಗಿ ಸೌದೆ ಒಲೆಯಿಂದ ಇದು ಮಾಡೋದ್ರಿಂದ ಮಟನ್ ಕೀಮಾ ಆಗಿರ್ಬೋದು, ಮಟನ್ ಬಿರಿಯಾನಿ ಆಗಿರ್ಬೋದು, ಚಿಕನ್ ಬಿರಿಯಾನಿ ಆಗಿರ್ಬೋದು, ತುಂಬ ಸವಿ ರುಚಿಯಾಗಿರ್ತದೆ, ತುಂಬ ರುಚಿಯಾಗಿರ್ತದೆ.
ಗುರು, ಅವ್ರನ್ನ ಇವನ್ನ ಕೇಳೋದು ಯಾಕೆ ಅಂತ ನಾನೇ ಬಿರಿಯಾನಿ ಆರ್ಡ್ರ್ ಮಾಡಿದೆ. ಒಳ್ಳೆ ಕ್ವಾಂಟಿಟಿ ಕೊಟ್ಟರು, ಒಳ್ಳೆ ಟೇಸ್ಟ್ ಕೂಡ ಇತ್ತು. ಬಿರಿಯಾನಿ ಆದಮೇಲೆ ಯಾಕೆ ಸುಮ್ಮನೆ ಅಂತ ಒಂದು ಬೋಟಿ ಒಂದು ಪ್ಲೇಟ್ ಹೇಳಿದೆ. ಬೋಟಿ ಸಹ ಸಖತ್ತಾಗಿತ್ತು, ಮನೇಲಿ ಮಾಡ್ದಂಗೆ ಇತ್ತು. ಬೋಟಿ ಆದಮೇಲೆ ಕೈಮಾ ಉಂಡೆ ಒಂದು ಟೇಸ್ಟ್ ಮಾಡಿದೆ, ಅದಂತೂ ಸ್ಪೈಸಿ ಆಗಿತ್ತು. ಕೊನೆಯಲ್ಲಿ ಕಬಾಬ್ ಹೇಳಿದೆ, ಕಬಾಬ್ ಕೂಡ ಒಂದು ಒಳ್ಳೆ ರೀತಿ ಟೇಸ್ಟು ಮತ್ತು ಒಳ್ಳೆ ಸ್ಪೈಸಿ ಸ್ಪೈಸಿ ಆಗಿತ್ತು. ನಾನು ಊಟ ಮಾಡ್ತಿದ್ದೆ. ನನ್ನ ಹಿಂದೆ ಕನ್ನಡ ಚಿತ್ರದ the ruler ಸಿನಿಮಾದ ನಾಯಕರು ಸಹ ಊಟ ಮಾಡ್ತಿದ್ರು. ಊಟದ ನಂತರ ಅವ್ರನ್ನ ಕೇಳೋಣ ಯಾವ ರೀತಿ ಟೇಸ್ಟ್ ಇತ್ತು ಅಂತ ಸಹ ನೋಡಿದೆ. ಸೊ ಅವರು ಬಂದು ಈ ಒಂದು ಹೋಟ್ಲ್ನ ಒಂದು ಟೇಸ್ಟ್ ಯಾವ ರೀತಿ ಅಂತ ಹೇಳ್ತಾರೆ ಅಂತ ಕೇಳೋಣ ಬನ್ನಿ.
ಈ ನಮ್ಮ ಮನೆಗಳಲ್ಲಿ ಮರವಳ್ಳಿ ಮುಂದೆ ಅವರ ಪ್ರೋಗ್ರಾಮ್ಸ್ ಏನೇನೋ ಮಾಡಿದಾಗ ತುಂಬ ರಿಚ್ ಆಗಿ ಗ್ರ್ಯಾಂಡಾಗಿ ಮಾಡ್ತಾರಲ್ಲ ಅಡುಗೆಗಳು, ಆ ಥರ ಮುದ್ದೆ ಮಟನ್ ಅಂತೂ ತುಂಬ ಅದ್ಭುತವಾಗಿತ್ತು. ನಾನು ಕುತ್ಕೊಂಡು ತಿಂದೆ, ತುಂಬ ಖುಷಿ ಆಗುತ್ತೆ. ಮೊನ್ನೆ ಒಂದು ಒಳ್ಳೆ ಕ್ವಾಲಿಟಿ ಇರೋಂಥ ಫುಡ್ ಕೊಟ್ಟಿದ್ದಾರೆ. ಎಲ್ಲ ಐಟಮ್ಸ್ ಸಿಗುತ್ತೆ, ಫಿಶ್ಶು, ಕಬಾಬು, ಮುದ್ದೆ, ಮಟನ್ನು, ಏನೇನು ಬೇಕು ಬಿರಿಯಾನಿ ಎಲ್ಲ ಸಿಗ್ತೈತಿ ಇಲ್ಲಿ. ಇದು ನಾವು ಫಸ್ಟು ಕೋಗಿಲಹಳ್ಳಿ ಎಂಟ್ರೆನ್ಸಲ್ಲಿ ಫಸ್ಟ್ ಇರುವಂಥ ಒಂದು ಹೋಟ್ಲ್ ಇದು, ತುಂಬ ಅದ್ಭುತವಾಗಿದೆ. NNS dum biryani ಮತ್ತು ಬಿರಿಯಾನಿ ಮಾತ್ರನೇ ಅಲ್ಲ, ಮುದ್ದೆ ಮಟನ್ ಊಟಗಳು ಎಲ್ಲ ಅದ್ಭುತವಾಗಿ ಕೊಟ್ಟಿದ್ದಾರೆ, ತುಂಬ ಖುಷಿ ಆಗುತ್ತೆ. ಮತ್ತು ಹೋಟೆಲ್ಲು ಅಷ್ಟೇ ತುಂಬ ಅಫಿಷಿಯಲ್ ಆಗಿ ಮೇಂಟೈನ್ ಮಾಡಿದ್ದಾರೆ. ಅದೇ ನಾವು ಊಟ ಅಂದರೆ ನಮ್ಮ ಮನೆಗಳಲ್ಲಿ ಯಾವುದಾದ್ರೂ ಒಂದು ಗ್ರ್ಯಾಂಡ್ ಪ್ರೋಗ್ರಾಮ್ ಮಾಡಿದಾಗ ಊಟ ಮಾಡಿದ್ರೆ ಹೆಂಗಿರುತ್ತೆ ಅಷ್ಟು ಅದ್ಭುತವಾಗಿ ಮಾಡಿದ್ದಾರೆ, ತುಂಬ ಖುಷಿ ಆಗುತ್ತೆ. ಎಲ್ಲರೂ ಬಂದು ಟ್ರೈ ಮಾಡಿರಿ ಅಂತ ಹೇಳ್ಬಿಟ್ಟು ಹೇಳ್ತೀನಿ. Thank you.
ಎಲ್ಲ ಚೆನ್ನಾಗಿದೆ, ಎಲ್ಲ ತಿಂದಿದ್ದೀವಿ ನಾವು. ಎಲ್ಲ ಹೇಳೋದೇ ಬೇಡ, ಸೂಪರ್ ಆಗಿರುತ್ತೆ ತಿನ್ನೋದಕ್ಕೆ.
ಊಟ ಚೆನ್ನಾಗಿದೆ, ಬಿರಿಯಾನಿ, ಮುದ್ದೆ, ಮುದ್ದೆ ಊಟ.
ಕಬಾಬ್ ಚೆನ್ನಾಗಿದೆ.
ಕಬಾಬ್.
ಹಾಸನಿಂದ ಬಂದಿದ್ದೀವಿ. ಇಲ್ಲಿ ಊಟ ನಾವು ನೋಡಿದ್ವಿ, ಸೌದೆವಲಲ್ಲಿ ಮಾಡ್ತಾರೆ, ಎಲ್ಲ ಟೇಸ್ಟ್ ಎಲ್ಲ ತುಂಬ ಚೆನ್ನಾಗಿರುತ್ತೆ.
NNS dum biryani ಅಂತ. ಇದು ಬೆಂಗಳೂರು ತಿರುಪತಿ ಹೈವೇ, ಕೋಲಾರ ಬಂಗಾರಪೇಟೆ ಎಂಟ್ರಿ ಆಗೋ ಸರ್ಕಲಲ್ಲಿ ಕೋಗಿಲಹಳ್ಳಿ ಪೆಟ್ರೋಲ್ ಬಂಕ್, HP petrol bunk ಪಕ್ಕದಲ್ಲಿದೆ.
ಗುರು, ಇನ್ಯಾಕೆ ತಡ? ಕೋಲಾರದಲ್ಲಿರುವಂಥ NNS dum biryani ಹೋಟ್ಲಿಗೆ ನೀವು ವಿಸಿಟ್ ಮಾಡಿ, ಎಲ್ಲ ಬಾಡೂಟನ ಟೇಸ್ಟ್ ಮಾಡಿ ಹೇಗಿತ್ತು ಅಂತ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮಾತ್ರ ಮರಿಬೇಡಿ. ಧನ್ಯವಾದಗಳು.